ನಮಸ್ಕಾರ, ನನ್ನ ಹೆಸರು ಸಾದಿಕ್. ನಾನು ಮಲಬಾರ್ ಗೋಲ್ಡ್ ಆ್ಯಂಡ್ ಡೈಮಂಡ್ಸಿಂದ. ಸೊ ಇವತ್ತು ಸ್ಪೆಷಲ್ ಏನಂತ ಅಂತಂದರೆ, ನಾವು ರಂಗಮಂದಿರದಲ್ಲಿ ಇವತ್ತು ಸ್ಕಾಲರ್ಶಿಪ್ ಡಿಸ್ಟ್ರಿಬ್ಯೂಷನ್ ಮಾಡಿದ್ದೀವಿ. ಇದು ಬಂದು ರಂಗ ಕೋಲಾರಲ್ಲಿ ಆಲ್ಮೋಸ್ಟ್ 5 ವರ್ಷದಿಂದ ಕೊಡ್ತಾ ಇದ್ದೀವಿ. ಸುಮಾರು 5 ವರ್ಷ ಅಂತಂದರೆ ಫಸ್ಟ್ ನಾವು 1.5 ಕೋಟಿ ಕೊಟ್ಟಿದ್ವಿ. 1.5 ಕೋಟಿ ಅಂದರೆ ಆಲ್ಮೋಸ್ಟ್ 1,500 ಸ್ಟೂಡೆಂಟ್ಸ್ಗೆ. ಅದಾದಮೇಲೆ ನೆಕ್ಸ್ಟ್ ನಾವು ಮತ್ತೆ ಒಂದು 800 ಸ್ಟೂಡೆಂಟ್ಸಿಗೆ ಕೊಟ್ಟಿದ್ವಿ. ಈ ಸಲ ಮತ್ತೆ 724 ಸ್ಟೂಡೆಂಟ್ಸಿಗೆ ಇವತ್ತು ರಂಗಮಂದಿರದಲ್ಲಿ ಸ್ಕಾಲರ್ಶಿಪ್ ಕೊಟ್ಟಿದ್ದೀವಿ. ಇದು ಬಂದು ಗೌರ್ಮೆಂಟ್ ಕಾಲೇಜಲ್ಲಿ ಓದ್ತಿರೋ first PUC, second PUC, second PUC degree ಸ್ಟೂಡೆಂಟ್ಸಿಗೆ ಇರುತ್ತೆ. ಸೊ ಇದು ಕ್ರೈಟೀರಿಯಾ ಇದೆ ನಮ್ಮದು. ಕ್ರೈಟೀರಿಯಾ ಅಂತ ಅಂದರೆ ಅಬೌವ್ 60% ಇರೋ ಸ್ಟೂಡೆಂಟ್ಸಿಗೆ ನಾವು ಎಲಿಜಿಬಿಲಿಟಿ ನೋಡಿಬಿಟ್ಟು, ಲೈಕ್ ಏನಂತ ಇರುತ್ತೆ ಅದರಲ್ಲಿ, ಈಗ ಸಿಂಗಲ್ ಪೇರೆಂಟ್ ಇರ್ತಾರೆ, ಡಿಸೀಸ್ ಇರುತ್ತೆ, ಮತ್ತು ಪರ್ಸೆಂಟೇಜ್ ವೈಸು ಅವ್ರದ್ದು ಇನ್ಕಮ್ ನೋಡಿಬಿಟ್ಟು ಅಮೌಂಟ್ ಇದು ಮಾಡ್ತೀವಿ. ಅದರಲ್ಲಿ ನಮ್ಮದು ಸ್ಲ್ಯಾಬ್ ಕೂಡ ಇದೆ. ಸ್ಲ್ಯಾಬ್ ಬಂದು ನಿಮಗೆ 6,000, 8,000, 10,000, ಮೂರು ಸ್ಲ್ಯಾಬ್ ಇರುತ್ತೆ. ಸೊ ಇಲ್ಲಿ ಇವತ್ತು ಒಂದು ಸುಮಾರು ಕೋಲಾರ ಡಿಸ್ಟಿಕ್ಕಿನ 35 ಕಾಲೇಜು, ಕೋಲಾರ, ಮುಲ್ಬಾಗಲ್ಲು, ಶ್ರೀನಿವಾಸಪುರ, ಚೇಳೂರು, ಕಾಮಸಮುದ್ರ, KGF, ಅದರ ನಿಯರ್ ಬೈ ಸರೌಂಡಿಂಗ್ ಎಷ್ಟು ಕಾಲೇಜಸ್ ಇದೆ, ಗೌರ್ಮೆಂಟ್ ಕಾಲೇಜಸ್ ಮ್ಯಾಕ್ಸಿಮಮ್ ಕವರ್ ಮಾಡಿ ನಾವು ಇವತ್ತು 60,66,000 ಸ್ಕಾಲರ್ಶಿಪ್ಪು 724 ಸ್ಟೂಡೆಂಟ್ಸಿಗೆ ಇವತ್ತು ಡಿಸ್ಟ್ರಿಬ್ಯೂಟ್ ಮಾಡಿದ್ದೀವಿ. ಇದು ಡಿಸ್ಟ್ರಿಬ್ಯೂಟ್ ಅಂದರೆ ಅವ್ರ ಅಕೌಂಟಿಗೆ ಹೋಗುತ್ತೆ ದುಡ್ಡು. ನಾವು ಮ್ಯಾನ್ಯಲಿ ಕ್ಯಾಶನ್ನು ಅವ್ರ ಕೈಗೆ ಕೊಡಲ್ಲ. ಡೈರೆಕ್ಟ್ ಅವ್ರ ಅಕೌಂಟಿಗೆ, ಬೆನಿಫಿಷರಿಗೆ ರೀಚ್ ಆಗುತ್ತೆ.
ಸರ್, ಈ ಸ್ಕಾಲರ್ಶಿಪ್ ಹೋಗಿ ಆಯಿತು ಸ್ಟೂಡೆಂಟ್ಸ್ಗೆ, ಇನ್ನು ಇವಾಗ ಕೊಡೋದು?
ಹಾಂ, ಇವತ್ತು ಪ್ರೋಗ್ರಾಮ್ ಮಾಡಿದ್ದು. 2-3-4 ಡೇಸ್ ಒಳಗಡೆ ಅವ್ರ ಅಕೌಂಟಿಗೆ ಕ್ರೆಡಿಟ್ ಆಗುತ್ತೆ.
ಓಕೆ ಸರ್, ತಮ್ಮ ಹೆಸರು ಸರ್?
ಸಾದಿಕ್.
Sir, Kolar district zonal head ಇಲ್ಲ ಕನ್ನಡ?
ಆ್ಯಕ್ಚುಲಿ ನಾನು ಬ್ಯಾಂಗ್ಳೂರಲ್ಲಿ ಇರೋದು. ನಾನು ಮಾರ್ಕೆಟಿಂಗ್ ಮ್ಯಾನೇಜರ್ ಡಿಕನ್ಸನ್ ರೋಡ್ ಸ್ಟೋರಲ್ಲಿ. ಕೋಲಾರಲ್ಲಿ ಆ್ಯಕ್ಚುಲಿ ಇವಾಗ ಶೋರೂಮ್ ಇದೆ ನಮ್ಮದು. ಬಟ್ ಈಗ ಏನಂತಂದರೆ ಇಲ್ಲಿ ಜಾಸ್ತಿ ಬಡವರು ಇದ್ದಾರೆ ಮತ್ತು ಹೆಣ್ಮಕ್ಳು ಜಾಸ್ತಿ ಇದ್ದಾರೆ ಮತ್ತು ಗೌರ್ಮೆಂಟ್ ಕಾಲೇಜಸ್ ಇದೆ. ನಮ್ಮದು ಮೇನ್ ಕಾನ್ಸಂಟ್ರೇಷನ್ ಗೌರ್ಮೆಂಟ್ ಕಾಲೇಜಸ್ ಇರುತ್ತೆ. ಸೊ ಬ್ಯಾಂಗ್ಳೂರಲ್ಲಿ ಆಲ್ಮೋಸ್ಟ್ ನಮ್ಮದು ಬೇರೆ ಕೊಲೀಗ್ಸ್ ಎಲ್ಲ ಮಾಡ್ತಿರ್ತಾರೆ. ಸೊ ಈ ಸರೌಂಡಿಂಗ್ಗೆ ನಮಗೆ ಫಂಡ್ ಜಾಸ್ತಿ ಇರುತ್ತೆ ಅಂತ ನಾವು ಈ ಸಲ ಕೊಡ್ತಾ ಇದ್ದೀವಿ.
ಎಲ್ಲಿದೆ ನಿಮ್ಮ ಮಲಬಾರ್ ಶೋರೂಮ್ ಕೋಲಾರ್ನಲ್ಲಿ?
ಕೋಲಾರ ಬಂದು ಇದು opposite double tank, MB Road.
Behind Sharada Talkies, behind Sharada Talkies.
Behind Sharada ನಮ್ಮದು. ಈಗ ಕೋಲಾರ ಡಿಸ್ಟಿಕ್ಕಿಗೆ 724 students, 6 lakh 61 lakh 66,000.